ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ವೇಳೆ ನೀವು ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಹಣಕಾಸು ಬರುವಂಥ ಹೋಗುವಂಥ ಇವೆರಡದರ ಪ್ರತೀಕ ಜೊತೆಗೆ ನಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ಇರುತ್ತವೆ. ಒಂದು ವೇಳೆ ಅವುಗಳನ್ನು ನೀವು ನೋಡಲು ಇಷ್ಟಪಡ್ತಾ ಇದ್ದರೆ ಹಲ್ಲಿಯ ಈ ಸಂಕೇತಗಳು ನಿಮಗೆ ಎಲ್ಲ ವಿಷಯಗಳನ್ನು ತಿಳಿಸಿಕೊಡುತ್ತವೆ. ಒಂದು ವೇಳೆ ನಿಮಗೇನಾದರೂ ಹಲ್ಲಿ ಏನಾದರೂ ಕಂಡರೆ ಅದರ ಮೇಲೆ ಈ ಒಂದು ವಸ್ತುವನ್ನು ಸಿಂಪಡಿಸಿದರೆ ತಾಯಿ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳುವಂಥ ಅದ್ಭುತವಾದ ಉಪಾಯವನ್ನು ಸಹ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿರಿ, ಆಗ ಮಾತ್ರ ಈ ಸಂಪೂರ್ಣ ಮಾಹಿತಿ ನಿಮಗೆ ಅರ್ಥ ಆಗುತ್ತದೆ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಹರ ಹರ ಮಹಾದೇವ ಅಂತ ಬರೆಯಿರಿ. ಈ ಮೂಲಕ ಅವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಸ್ನೇಹಿತರೆ, ಜನರು ಮನೆಯಲ್ಲಿ ಸಾಮಾನ್ಯವಾಗಿ ಹಲ್ಲಿಯನ್ನು ಕಂಡಾಗ ಇದು ಸಾಧಾರಣವಾದ ಘಟನೆ ಅಂತ ತಿಳಿಯುತ್ತಾರೆ. ಇಲ್ಲಿಯ ತನಕ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಹಲ್ಲಿಯು ಒಂದು ಸಾಮಾನ್ಯವಾದ ಜೀವಜಂತು ಆಗಿದೆ. ಆದರೆ ಜೀವಜಂತುಗಳು ಮತ್ತು ಮನುಷ್ಯರ ಮಧ್ಯೆ ಪ್ರಕೃತಿಯ ತನ್ನ ಒಂದು ಭಿನ್ನವಾದ ಸಂಬಂಧವನ್ನು ಇಡುತ್ತದೆ. ಈ ಮಾತು ತುಂಬ ಕಡಿಮೆ ಜನರಿಗೆ ಗೊತ್ತಿರಬಹುದು. ಶಾಸ್ತ್ರಗಳಲ್ಲಿ ಹಲ್ಲಿಯನ್ನು ಒಂದು ಅದ್ಭುತವಾದ ಜೀವಿ ಅಂತ ತಿಳಿಸಿದ್ದಾರೆ. ಶಾಸ್ತ್ರಗಳಲ್ಲಿ ಹಲ್ಲಿ ಕಾಣುವುದಾಗಲಿ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಷಯಗಳ ಬಗ್ಗೆ ವಿಸ್ತಾರವಾಗಿ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಒಂದು ವೇಳೆ ಈ ಮಾಹಿತಿ ನಿಮಗೆ ಗೊತ್ತಾದರೆ ನೀವು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಾಧನೆಗಳನ್ನು ಮಾಡಬಹುದು. ಶಾಸ್ತ್ರಗಳಲ್ಲಿ ಪ್ರಸಿದ್ಧವಾದ ಶಕುನಶಾಸ್ತ್ರದ ಅನುಸಾರವಾಗಿ ಒಂದು ವೇಳೆ ಯಾವುದಾದ್ರೂ ವಿಶೇಷವಾದ ಸಮಯದಲ್ಲಿ ಹಲ್ಲಿ ಕಂಡರೆ, ನೆಲದ ಮೇಲೆ ಓಡಾಡ್ತಾ ಇದ್ದರೆ, ಶರೀರದ ಮೇಲೆ ಬೀಳ್ತಾ ಇದ್ದರೆ ಭವಿಷ್ಯದಲ್ಲಿ ನಡೆಯುವಂಥ ಶುಭ ಮತ್ತು ಅಶುಭ ಘಟನೆಗಳ ಬಗ್ಗೆಯೂ ತೋರಿಸಿಕೊಡ್ತವೆ. ಇವುಗಳಷ್ಟೇ ಅಲ್ಲದೆ ಶರೀರದ ಯಾವುದಾದ್ರೂ ವಿಶೇಷವಾದ ಅಂಗದ ಮೇಲೆ ಹಲ್ಲಿ ಬಿದ್ದರೆ ಭವಿಷ್ಯದಲ್ಲಿ ನಡೆಯುವಂಥ ಶುಭ ಮತ್ತು ಅಶುಭ ಘಟನೆಗಳನ್ನು ತೋರಿಸಿಕೊಡುತ್ತದೆ. ಈ ಒಂದು ಮಾತನ್ನು ನೀವು ಹಲವಾರು ಬಾರಿ ಕೇಳಿರ್ತೀರ. ದೀಪಾವಳಿ ಹಬ್ಬದ ದಿನ ಒಂದು ವೇಳೆ ಹಲ್ಲಿ ಕಂಡರೆ ಅದನ್ನು ತಾಯಿ ಲಕ್ಷ್ಮೀದೇವಿಯ ಪ್ರತೀಕ ಅಂತ ತಿಳಿಯಲಾಗಿದೆ. ಇಲ್ಲಿ ಈ ರೀತಿಯೂ ಒಂದು ಮಾಹಿತಿ ಇದೆ. ಒಂದು ವೇಳೆ ಈ ದಿನ ನಿಮ್ಮ ಮೇಲೆ ಹಲ್ಲಿ ಬಿದ್ದರೆ ಮನೆಯಲ್ಲಿ ವರ್ಷದ ತನಕ ಸುಖ ಸಮೃದ್ಧಿ ಬರುತ್ತದೆ. ಆದರೆ ನಿಮಗೆ ಈ ಒಂದು ವಿಷಯ ಗೊತ್ತಿಲ್ಲದೇ ಇರಬಹುದು. ಹಲ್ಲಿಯ ಒಂದು ಪ್ರಯೋಗದಿಂದ ನಾವು ಅನೇಕ ಪ್ರಕಾರದ ಲಾಭಗಳನ್ನು ಪಡೆಯಬಹುದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತುಂಬ ಪ್ರಭಾವಶಾಲಿಯಾದ ಉಪಾಯವನ್ನು ಇಂದು ನಾವು ನಿಮಗೆ ತಿಳಿಸ್ತೀವಿ. ಹಾಗಾಗಿ ಯಾವ ರೀತಿಯಾದ ಸರಳವಾದ ಕೆಲಸದಿಂದ ನಮ್ಮ ಅದೃಷ್ಟವನ್ನು ನಾವು ಬದಲಾಯಿಸ್ಬೋದಂತಲೂ ತಿಳಿದುಕೊಳ್ಳೋಣ.
ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮಲ್ಲಿ ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ. ಹಾಗೆ ಚಾನಲ್ಗೆ ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ಮೊದಲು ನೋಡಬಹುದು. ಸ್ನೇಹಿತರೆ, ಒಂದು ವೇಳೆ ನಿಮಗೇನಾದರೂ ಹಲ್ಲಿ ಕಂಡ್ರೆ ಇಲ್ಲಿ ಸರಳವಾದ ಉಪಾಯವನ್ನು ಮಾಡಿ. ನೀವು ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರುವಂಥ ಮಾರ್ಗಗಳನ್ನು ತೆರೆದುಕೊಳ್ಳಬಹುದು. ಯಾವಾಗ ನಿಮಗೆ ಮನೆಯಲ್ಲಿ ಹಲ್ಲಿ ಕಾಣುತ್ತದೆಯೋ ತಕ್ಷಣವೇ ದೇವರ ಮುಂದೆ ಇಟ್ಟಿರುವಂಥ ಸಿಂಧೂರ ಅಥವಾ ಕುಂಕುಮವನ್ನು ತೆಗೆದುಕೊಂಡು ಮತ್ತು ಅಕ್ಷತೆಯನ್ನು ತೆಗೆದುಕೊಳ್ಳಿರಿ. ದೂರದಿಂದಲೇ ಅವುಗಳನ್ನು ಹಲ್ಲಿಯ ಮೇಲೆ ಸಿಂಪಡಿಸುತ್ತಾ ನಿಮ್ಮ ಮನಸ್ಸಿನಲ್ಲಿ ಏನೇ ಇಚ್ಛೆ ಇದ್ದರೂ ಅದನ್ನು ಮನಸ್ಸಿನಲ್ಲಿ ಬೇಡಿಕೊಳ್ಳಿ. ಶಾಸ್ತ್ರದಲ್ಲಿ ಹಲ್ಲಿಯನ್ನು ಒಂದು ಪೂಜನೀಯ ಪ್ರಾಣಿ ಅಂತ ತಿಳಿಸಿದ್ದಾರೆ. ಇದರ ಪೂಜೆ ಅರ್ಚನೆಯಿಂದ ಧನ ಸಂಪತ್ತಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳೆಲ್ಲ ದೂರ ಆಗುತ್ತವೆ. ನಿಮ್ಮ ಜೀವನದಲ್ಲಿ ಯಾವತ್ತಿಗೂ ಯಾವುದೇ ರೀತಿಯ ಕಷ್ಟಗಳು ಎದುರಾಗೋದಿಲ್ಲ. ಆದರೆ ಸ್ನೇಹಿತರೆ, ಹಲ್ಲಿಯು ನಿಮ್ಮ ಜೀವನದಲ್ಲಿ ಯಾವಾಗ ಬೇಕಾದರೂ ಬರಬಹುದು. ಇಲ್ಲಿ ಗೋಡೆಯ ಮೇಲೆ ಹಲ್ಲಿ ಕಂಡಾಗ ಆಗ ಈ ಪ್ರಯೋಗವನ್ನು ತಕ್ಷಣ ಮಾಡಬಾರದು. ಬದಲಿಗೆ ವಿಶೇಷವಾಗಿ ಸಾಯಂಕಾಲದ ಸಮಯದಲ್ಲಿ ಯಾವಾಗ ನೀವು ಪೂಜೆ ಮಾಡಲು ಹೊರಟಿರ್ತೀರೋ ಆ ಸಮಯವನ್ನು ಗಮನದಲ್ಲಿಟ್ಕೊಂಡು ಈ ಉಪಾಯವನ್ನು ಮಾಡಬೇಕು. ಹಲ್ಲಿಯು ಒಂದು ಯಾವ ರೀತಿಯಾದ ಜೀವಿಯಾಗಿದೆ ಅಂದರೆ ಅದನ್ನು ಕಂಡಾಗ ಕೆಲವು ಜನರು ಹೆದರಿಕೊಳ್ತಾರೆ. ಇದನ್ನು ಹೊಡೆದು ಅಥವಾ ಓಡಿಸಿ ನೀವು ನಿಮ್ಮ ನಷ್ಟವನ್ನೇ ಮಾಡಿಕೊಳ್ತೀರಾ. ಯಾಕಂದರೆ ಸ್ನೇಹಿತರೆ, ಇದನ್ನು ತಾಯಿ ಲಕ್ಷ್ಮೀದೇವಿಯ ಪ್ರತೀಕ ಅಂತ ತಿಳಿಯಲಾಗಿದೆ. ಇದರ ಪೂಜೆಯನ್ನು ಮಾಡೋದ್ರಿಂದ ಶುಭ ಸಂಕೇತಗಳು ಸಿಗುತ್ತವೆ. ಯಾವಾಗ ಹಬ್ಬದ ದಿನಗಳಲ್ಲಾಗಲಿ ಅಥವಾ ಯಾವುದಾದ್ರೂ ದಿನಗಳಲ್ಲಿ ಸ್ವಚ್ಛತೆಯನ್ನು ನೀವು ಮಾಡ್ತಾ ಇದ್ದರೆ, ಒಂದು ವೇಳೆ ನಿಮ್ಮ ಮುಂದೆ ಸತ್ತು ಹೋದಂಥ ಹಲ್ಲಿ ಬಂದರೆ ಇದನ್ನು ಅಶುಭ ಸಂಕೇತ ಅಂತ ತಿಳಿಯಲಾಗಿದೆ. ಇಲ್ಲಿ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಒಂದು ವೇಳೆ ನೀವು ಮನೆಯನ್ನು ಸ್ವಚ್ಛ ಮಾಡುವಾಗ ನಿಮ್ಮ ಕೈಗಳಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಹಲ್ಲಿ ಅಥವಾ ಅದರ ಮರಿ ಸತ್ತರೆ ಅದರ ಸಂಸ್ಕಾರವನ್ನು ಮಾಡಿರಿ. ಅಂದರೆ ನೆಲದಲ್ಲಿ ಅದನ್ನು ಮುಚ್ಚಿಬಿಡಬೇಕು. ಇದರಿಂದ ಆಗುವಂಥ ಪಾಪದಿಂದ ನೀವು ಉಳಿದುಕೊಳ್ತೀರಾ. ಇಲ್ಲಿ ತಾಯಿ ಲಕ್ಷ್ಮೀದೇವಿ ಕೂಡ ನಿಮ್ಮ ಮೇಲೆ ಸಿಟ್ಟಾಗೋದಿಲ್ಲ. ಇಲ್ಲವಾದರೆ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಕಷ್ಟಗಳು ಎದುರಾಗುತ್ತವೆ ಅಂದರೆ ಇದರ ಬಗ್ಗೆ ನೀವು ಕಲ್ಪನೆ ಮಾಡಲು ಸಹ ಸಾಧ್ಯವಿಲ್ಲ. ಇನ್ನು ಹಲ್ಲಿಯ ಕೆಲವು ಸಂಕೇತಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವುಗಳ ಮೂಲಕ ನೀವು ಭವಿಷ್ಯದ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಯಬಹುದು. ಸ್ನೇಹಿತರೆ, ಒಂದು ವೇಳೆ ನೀವು ಊಟ ಮಾಡ್ತಾ ಇದ್ದರೆ ನಿಮಗೆ ಯಾವುದಾದ್ರೂ ಹಲ್ಲಿಯ ಸದ್ದು ಕೇಳಿದರೆ ಇದನ್ನು ಅತ್ಯಂತ ಶುಭ ಅಂತ ತಿಳಿಯಲಾಗಿದೆ. ಇದು ಜೀವನದಲ್ಲಿ ಧನಪ್ರಾಪ್ತಿಯ ಸಂಕೇತ ಆಗಿರುತ್ತದೆ. ಯಾವುದಾದ್ರೂ ಶುಭ ಸುದ್ದಿ ಕೇಳಲು ಸಿಗುತ್ತವೆ. ಒಂದು ವೇಳೆ ನಿಮಗೇನಾದರೂ ಹಲ್ಲಿಯ ಜೋಡಿಗಳೇನಾದರೂ ಸೇರಿರೋದು ಕಂಡು ಬಂದರೆ ಇಲ್ಲಿ ನಿಮ್ಮ ಹಳೆಯ ಸ್ನೇಹಿತರು ನಿಮ್ಮನ್ನು ಭೇಟಿಯಾಗಲು ಬರಬಹುದು.
ಅಥವಾ ಯಾವ ವ್ಯಕ್ತಿಯನ್ನು ಭೇಟಿಯಾಗಲು ನೀವು ಇಷ್ಟಪಡ್ತಾ ಇರ್ತೀರೋ ಅವರನ್ನು ನೀವು ಭೇಟಿಯಾಗುವಿರಿ. ಇಲ್ಲಿ ಒಂದು ಸಂಕೇತ ಯಾವ ರೀತಿ ಇದೆ ಅಂದರೆ, ಒಂದು ವೇಳೆ ಕನಸಿನಲ್ಲಿ ನಿಮಗೆ ಸತ್ತು ಹೋದ ಹಲ್ಲಿ ಕಂಡ್ರೆ ಈ ಮಾತಿನ ಅರ್ಥ ನಿಮ್ಮ ಮೇಲೆ ಯಾವುದೋ ದೊಡ್ಡ ಕಷ್ಟ ಬರಲಿದೆ ಅಂತಲೇ ಅರ್ಥ ಆಗುತ್ತೆ. ಅಥವಾ ಕೆಟ್ಟ ಸುದ್ದಿ ಕೇಳಲು ಸಿಗಬಹುದು. ಇದು ನಮ್ಮ ಒಳ್ಳೆಯ ಮತ್ತು ಕೆಟ್ಟ ಎರಡೂ ಸ್ವಭಾವದೊಂದಿಗೆ ಹೊಂದಿಕೊಂಡಿರುತ್ತವೆ. ಒಂದು ವೇಳೆ ನಡೆದುಕೊಂಡು ಹೋಗುವಾಗ ಅಚಾನಕವಾಗಿ ವ್ಯಕ್ತಿಯ ತಲೆಯ ಮೇಲೆ ಅಥವಾ ಕೈಗಳ ಮೇಲೆ ಹಲ್ಲಿ ಬಿದ್ದರೆ ಹತ್ತಿರದ ಭವಿಷ್ಯದಲ್ಲಿ ಗೌರವ ಘನತೆ ಸಿಗುವ ಸಂಕೇತ ಆಗುತ್ತದೆ. ಇಲ್ಲಿ ಮತ್ತೊಂದು ಮಾಹಿತಿ ಹೇಗಿದೆ ಅಂದರೆ, ಮೊಣಕಾಲಿನ ಮೇಲೆ ಏನಾದರೂ ಹಲ್ಲಿ ಬಿದ್ದರೆ ಇದನ್ನು ಅತ್ಯಂತ ಶುಭ ಅಂತ ತಿಳಿಯಲಾಗಿದೆ. ಒಂದು ವೇಳೆ ಊಟ ಮಾಡುವಾಗ ನಿಮಗೆ ಹಲ್ಲಿ ಕಂಡರೆ ನಿಮ್ಮ ಜೊತೆ ಏನೋ ಒಳ್ಳೆಯ ಕಾರ್ಯ ನಡೆಯಲಿದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ಊಟ ಮಾಡುವಾಗ ಅಚಾನಕವಾಗಿ ನಿಮ್ಮ ಕಾಲುಗಳ ಹತ್ತಿರ ಹಲ್ಲಿ ಬಂದರೆ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆ ನಿಮ್ಮ ಜೀವನದಲ್ಲಿ ಬರಬಹುದು. ಮಾಹಿತಿಯ ಅನುಸಾರವಾಗಿ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಲ್ಲಿ ಇದ್ದರೆ ನೀವು ಒಬ್ಬರಿಗೊಬ್ಬರು ಮಾತನಾಡುವಾಗ ಹಲ್ಲಿ ಏನಾದರೂ ಸದ್ದು ಮಾಡಿದ್ರೆ ಈ ಮಾತಿನ ಅರ್ಥ ನೀವು ಮಾತನಾಡುತ್ತಿರುವಂಥ ವಿಷಯ ನಿಜ ಆಗುತ್ತದೆ. ಇಲ್ಲಿ ಈ ರೀತಿಯೂ ಒಂದು ನಂಬಿಕೆ ಇದೆ. ಹಣೆಯ ಮೇಲೆ ಹಲ್ಲಿ ಬಿದ್ದರೆ ಬೇಗನೆ ನಿಮಗೆ ಧನಪ್ರಾಪ್ತಿ ಆಗಲಿದೆ ಅಂತ ಅರ್ಥ ಆಗುತ್ತೆ. ಒಂದು ವೇಳೆ ಯಾವುದಾದ್ರೂ ಹಲ್ಲಿ ತನ್ನ ಬಾಯಲ್ಲಿ ಕೀಟಗಳನ್ನು ಹಿಡಿದುಕೊಂಡಿರೋದನ್ನು ನೀವೇನಾದರೂ ನೋಡಿದ್ರೆ ಇಲ್ಲಿ ಧನ ಸಂಪತ್ತಿನ ಆಗಮನದ ಜೊತೆಗೆ ಧನ ಸಂಪತ್ತಿನಲ್ಲಿ ನಷ್ಟ ಆಗುವ ಸಾಧ್ಯತೆ ಕೂಡ ಇರುತ್ತದೆ. ಒಂದು ವೇಳೆ ಯಾವುದಾದ್ರೂ ಕೆಲಸ ಕಾರ್ಯಕ್ಕಾಗಿ ನೀವು ಆಚೆ ಹೋಗ್ತಾ ಇದ್ದರೆ ಇಲ್ಲಿ ಈ ರೀತಿ ಒಂದು ವಿಶೇಷವಾದ ಘಟನೆ ನಡೆಯಬಹುದು. ನಿಮ್ಮ ಮುಂದೆ ಎರಡು ಹಲ್ಲಿಗಳು ಜಗಳ ಆಡುತ್ತಿರ್ತವೆ. ಇಲ್ಲಿ ನೀವು ಯಾವ ಕಾರ್ಯಕ್ಕಾಗಿ ಹೋಗ್ತಾ ಇರ್ತೀರೋ ಆ ಕಾರ್ಯದಲ್ಲಿ ನಿಮಗೆ ತುಂಬ ಶ್ರಮ ಪಟ್ಟ ನಂತರ ಕಷ್ಟದಿಂದ ಯಶಸ್ಸು ಸಿಗಬಹುದು. ಇದಕ್ಕಾಗಿ ನೀವು ತುಂಬ ಶ್ರಮ ಪಡಬೇಕಾಗುತ್ತದೆ. ನಿಮ್ಮ ಶರೀರದ ಮೇಲೆ ಹಲ್ಲಿ ಬಿದ್ದರೂ ಆ ಸಂಕೇತಗಳ ಮೂಲಕವೂ ಹಲವಾರು ವಿಷಯಗಳನ್ನು ನೀವು ತಿಳಿಯಬಹುದು. ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿಯ ಹಣೆಯ ಮೇಲೆ ಹಲ್ಲಿ ಬಿದ್ದರೆ ಧನ ಲಾಭವೂ ಆಗುತ್ತದೆ. ಒಂದು ವೇಳೆ ಬಲಗಣ್ಣಿನ ಮೇಲೆ ಬಿದ್ದರೆ ಆಭರಣಗಳು ಸಿಗುತ್ತವೆ. ಎಡಗಣ್ಣಿನ ಮೇಲೆ ಬಿದ್ದರೆ ಆಯಸ್ಸು ವೃದ್ಧಿಯಾಗುತ್ತದೆ. ಒಂದು ವೇಳೆ ಹಲ್ಲಿ ಏನಾದರೂ ಮಹಿಳೆಯರ ದಟ್ಟವಾದ ಕೂದಲುಗಳಲ್ಲಿ ಬಿದ್ದು ಸಿಲುಕಿಕೊಂಡ್ರೆ ಎಚ್ಚರ ವಹಿಸಬೇಕು. ಇಲ್ಲಿ ಕೆಟ್ಟ ಸುದ್ದಿಗಳನ್ನು ಅವರು ಕೇಳಬಹುದು. ಅಚಾನಕವಾಗಿ ನಿಮ್ಮ ದೇವರ ಕೋಣೆಯಲ್ಲಿ ಏನಾದರೂ ಹಲ್ಲಿಯನ್ನು ನೀವು ನೋಡಿದ್ರೆ ಅಲ್ಲಿ ಗಂಗಾಜಲವನ್ನು ನೀವು ಸಿಂಪಡಿಸಿರಿ. ಜೊತೆಗೆ ತಾಯಿ ಲಕ್ಷ್ಮೀ ದೇವಿಯ ಮುಂದೆ ಒಂದು ದೀಪವನ್ನು ಹಚ್ಚಿ ನಿಮ್ಮ ಮನಸ್ಸಿಚ್ಛೆಗಳನ್ನು ಬೇಡಿಕೊಳ್ಳಿರಿ. ಖಂಡಿತವಾಗಿ ನಿಮ್ಮ ಇಚ್ಛೆ ಈಡೇರುತ್ತದೆ. ಜೊತೆಗೆ ದೇವರ ಕೋಣೆಯಲ್ಲಿ ಈ ಘಟನೆ ನಡೆದಾಗ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಈಡೇರುತ್ತವೆ. ಒಂದು ವೇಳೆ ಪದೇ ಪದೇ ಕನಸಿನಲ್ಲಿ ಹಲ್ಲಿಗಳು ಜಗಳ ಆಡೋದು ಕಂಡು ಬರ್ತಾ ಇದ್ದರೆ ನೀವು ಯಾವುದೋ ವಿವಾದದಲ್ಲಿ ಸಿಲುಕುವ ಸಾಧ್ಯತೆ ಇರುತ್ತದೆ. ಇಲ್ಲಿ ಅದರ ಪೂರ್ವ ಸಂಕೇತ ನಿಮಗೆ ಸಿಗ್ತಾ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ comment ಹಾಕಿ ವಿಡಿಯೋನ ಹೆಚ್ಚಾಗಿ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.